ನಮಸ್ತೆ ಸರ್.
ನಮಸ್ತೆ.
ಸರ್, ನೀವು ಎಲ್ಲಿಂದ ಬರ್ತಿರೋದು?
ಆ್ಯಕ್ಚುಲಿ ಪ್ರಾಪರ್ ಗದಗಿಂದ.
ಓಕೆ.
ಹಾಂ, ಇಲ್ಲಿ ನಾನಿರೋದು ಇಲ್ಲೇ. ಸೊ ನಾನಿಲ್ಲಿ ಓದ್ತಾ ಇದ್ದೀನಿ. ಸೊ ನಮ್ಮ ತಂದೆ ಮತ್ತು ನಮ್ಮ ತಮ್ಮ ಇಬ್ಬರು ಸಂಕಲ್ಪ ಮಾಡಿಕೊಂಡು ಕಾಯಿ ಕಟ್ಟಿದ್ರು, ಮತ್ತು ನಾನು ಕ- ಕಟ್ಟಿದ್ದೀನಿ. ಬಟ್ ನಂದು ಸಂಕಲ್ಪ ನಡೀತಾ ಇದೆ, ಏನು ಮಾಡ್ತಾ ಇದ್ದೀನಿ. ಈಗ ಮೂರು ವಾ ಮೂರು ವಾರ ಆಯಿತು ಅಷ್ಟೇ. ಸೊ ನನ್ನ ತಮ್ಮಂದು ಮತ್ತು ನಮ್ಮ ತಂದೆದಾಯಿತು. ನಮ್ಮ ತಂದೆ ಒಂದು ಸಂಕಲ್ಪ ಮಾಡ್ಕೊಂಡಿದ್ರು ರಾಯರ ಹತ್ರ. ಸೊ ಅದು ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡು ತಮ್ಮ ತಂದೆದು ಗುರುವಾರ ಆ, ಪೂಜೆ ಮುಗಿದಿದೆ ಮನೆಯಲ್ಲಿ. ಶುಕ್ರವಾರ ನಮ್ಮ ಸಂಕಲ್ಪ ಈಡೇರಿದೆ. ಸೊ ಇದೆಲ್ಲ ಆಗಿರೋದು ರಾಘವೇಂದ್ರ ಸ್ವಾಮಿಗಳಿಂದನೇ ಅಂತ ನಾನು ಹೇಳ್ತೀನಿ. ಈಗ ನಮ್ಮ ತಮ್ಮನು ಕೂಡ ಅವನು ಒಂದು ಸಂಕಲ್ಪ ಮಾಡ್ಕೊಂಡಿದ್ದ. ಸೊ ಅವನು ಓದಿನ ವಿಚಾರಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಯಾವ ಫೀಲ್ಡಲ್ಲಿ ಹೋದರೆ ಈಗ ಆ, ಎಲ್ಲ ಎಲ್ಲ ಸ್ಟೂಡೆಂಟಲ್ಲಿಯೂ ಕೂಡ ಸ್ವಲ್ಪ ಆದರೂ ಅವ್ರದ್ದು ಕೆರಿಯರ್ ವೈಸ್ ಆಗಿ ಸ್ವಲ್ಪ ಇರುತ್ತೆ. ಸೊ ಅವ್ರವ್ರ ನಂಬಿಕೆ ಬಿಟ್ಟಿದ್ದು. ಸೊ ದೇವರು ಕೋಪ ಮಾಡಿಕೊಂಡ್ರು ಗುರು ಯಾವತ್ತೂ ಕೈ ಹಿಡಿತಾನೆ ಒಂದು ಒಂದು- ಒಂದಿದೆ. ಸೊ ನನಗಷ್ಟು ಗಾದೆ ಗೀದೆ ಬರಲ್ಲ, ಬಟ್ ಗುರು ಒಂದು ಗುರು ಸೇವೆ ಮಾಡಿದ್ರೆ ಯಾವತ್ತೂ ದು- ಗುರು ಕೈ ಬಿಡಲ್ಲ ಅಂತ ಒಂದು ನಂಬಿಕೆ ಇದೆ. ಸೊ ಅದರಿಂದ ನನ್ನ ತಮ್ಮ ಒಂದು ಸಂಕಲ್ಪ ಮಾಡ್ಕೊಂಡಿದ್ದ. ಸೊ ನನ್ನ ಓದಿನ ವಿಚಾರ ಆಗಿ ನನಗೊಂದು ಹಾದಿ ತೋರ್ಸಪ್ಪ ರಾಘವೇಂದ್ರ ಅಂತ ಹೇಳಿ. ಸೊ ಸಿಕ್ಕೊಂಡು ಅದು ಸಂಕಲ್ಪ ಮಾಡ್ಕೊಂಡು ಮೂರು ವಾರದಲ್ಲಿನೇ ಅವನಿಗೆ ಒಂದು ದಾರಿ ಸಿಕ್ತು. ಸೊ ಈಗ ಅವನು ಎಂ ಎಸ್ ಮಾಡೋಕ್ಕೆ ಅವನಿಗೆ ಆಸ್ಟ್ರೇಲಿಯಾಗೆ ಹೋಗ್ತಾ ಇದ್ದಾನೆ. ಸೊ ಫೆಬ್ರವರಿ ಹದಿನೆಂಟನೇ ತಾರೀಕು ಅವನು ಇಲ್ಲಿಂದ ಹೊರಟಿದ್ದಾನೆ. ಸೊ ರಾಯರೇ ಅವನಿಗೆ ಹಾದಿ ತೋರಿಸಿದ್ದು, ಜೀವನಕ್ಕೆ ಜೀವನಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದು.
ಸರ್, ಇವತ್ತು ಹೋಮ ಮಾಡಿಸಿದ್ರಲ್ವಾ, ಅದ್ರದ್ದು ಸ್ವಲ್ಪ ಹೇಳ್ತೀರಾ?
ಹ್ಮ್ ಹಾ, ಹೋಮ ಬಂದ್ಬಿಟ್ಟು ಗುರುಗಳು ಹೇಳ್ತಾರೆ ಇಪ್ಪತ್ತೊಂದು ವಾರ, ಎಂಟು ವಾರ, ಅವ್ರವ್ರ ಕಷ್ಟ ತಕ್ಕಂತೆ ರಾಯರು ಏನು ಅವರಿಂದ ನುಡಿಸ್ತಾರೆ ಅದನ್ನ ಅವ್ರು ಹೇಳ್ತಾರೆ. ಸೊ ಅದು ಹೇಳಾದ್ಮೇಲೆ ಆ, ನಿಮ್ಗೆ ಸಪೋಸ್ ಈಗ ಎಂಟು ವಾರ ಇರ್ಬೋದು, ಇಪ್ಪತ್ತೊಂದು ವಾರ ಇರ್ಬೋದು. ಅದು ದೂರ ಇರೋರೆಲ್ಲ ದೂರ ಇರೋರೆಲ್ಲ ಕಾಯಿ ಮನೆಗೆ ಕೊಡ್ತಾರೆ. ಅಲ್ಲಿ ಮನೆ ಮನೇಲಿ ಇಟ್ಬಿಟ್ಟು ಪೂಜೆ ಮಾಡಬೇಕು. ಅದು ಇಲ್ಲಿ ದೇವಸ್ಥಾನದಲ್ಲಿ ರಾಯರ ಮಠದಲ್ಲಿ ಎಲ್ಲಾನು ಸಂಘ ಅಂದ್ರೆ ಆ, ಏನಂತಾರೆ ಡೀಟೇಲ್ಡ್ ಆಗಿ ಎಲ್ಲಾನು ಹೇಳ್ತಾರೆ. ಸೊ ನಾವು ಬಂದ್ಬಿಟ್ಟು ಇಪ್ಪತ್ತೊಂದು ವಾರ ನಮ್ಮ ತಂದೆ ಮಾಡಿದ್ರು, ಇಪ್ಪತ್ತೊಂದು ವಾರ ನಮ್ಮ ತಮ್ಮನಿಗೆ ಮಾಡಕ್ ಆಗ್ಲಿಲ್ಲ. ಅವ್ನು ಮೂರು ವಾರದಲ್ಲೇ ಅವನಿಗೆ ಗೊತ್ತಾಯ್ತು ನಾನು ಏನ್ ಮಾಡ್ಬೇಕು ಅನ್ನೋದನ್ನ. ಸೊ ಅದಾದ್ಮೇಲೆನೆ ಈಗ ಏನಂತಾರೆ ಹ್ಮ್ ಹೋಮ ಮಾಡಿಸಿದ್ವಿ.
ಹೋಮ.
ಹೋಮದಲ್ಲಿ ಅದೇ ಆ, ಹ- ಏನಂತಾರೆ ಪ್ರತಿಫಲ ಅಂದ್ರೆ ನಮ್ಗೆ ನಾವು ಮಾಡಿರೋ ಹೋಮ ಈಗ ಇಪ್ಪತ್ತೊಂದು ವಾರ ನಾವು ವೃತವನ್ನ ರಾಯರಿಗೆ ಕಟ್ಟುನಿಟ್ಟಾಗಿ ರಾ ಗುರುಗಳು ಹೇಗೆ ಹೇಳಿದ್ದಾರೆ ಆ ಥರ ಮಾಡ್ಕೊಂಬಂದ್ರೆ ರಾಯರು ಹೋಮ ಮಾಡಿಸ್ಬೇಕು. ಅದು ಕೆಲಸ ಈಗ ನಮ್ಗೆ ಒಳ್ಳೇದಾಗುತ್ತೆ ಅಂದ್ರೆ ರಾಯರು ನಮ್ಗೆ ಆ, ದಾರಿ ತೋರಿಸ್ತಾರೆ. ಒಳ್ಳೇದಾಗ್ಲಿಲ್ಲ ಇದು ನಿನಗೆ ಬೇಡ ಅಂತಂದ್ರೆ ರಾಯರು ಅದನ್ನ ಕೆಲಸನೂ ಮಾಡ್ಕೊಡಲ್ಲ. ಸೊ ಹಂಗೂ ಇರುತ್ತೆ. ಈಗ ಕೆಲವರು ಬಂದಾದ್ಮೇಲೆ ಇದು ನನಗೆ ಆಗ್ಲಿಲ್ಲ, ನಾನು ಏನಕ್ಕೆ ಮಾಡ್ಲಿ ಅಂತ ಇರುತ್ತೆ. ಬಟ್ ಅದಾದ್ರೆ ನಮಗೆ ಒಳ್ಳೇದಾಗುತ್ತಂತ ನಮಗೂ ಗೊತ್ತಿರಲ್ಲ. ಸೊ ಆ ಒಂದು ರೀತಿಯಲ್ಲಿ ರಾಯರು ಎಲ್ಲ ಒಂದು ಯಾವುದೇ ಒಂದು ಇದರಲ್ಲಿನೂ ದಾರಿ ತೋರಿಸ್ತಾರೆ.
ಸೊ ಹೋಮದ ಹೋಮ ಬಂದ್ಬಿಟ್ಟು ಇದು ಪ್ರತಿಫಲ ಇಪ್ಪತ್ತೊಂದು ವಾರ ಆದ್ಮೇಲೆ ಪ್ರತಿ ಪೂರ್ವ ಫಲ ಸಿಗುತ್ತೆ ನಮಗೆ. ನಾವು ಮಾಡಿರೋ ಯಾವುದೇ ಇದಾಗ್ಲಿ, ಸಣ್ಣ ಪುಟ್ಟ ಚಿಕ್ಕದಲ್ಲಿ ಜೀವನದಲ್ಲಿ ಮಾಡಿರೋದು ಆ, ಇದು ಇರಲಿ, ತಪ್ಪುಗಳಿರಲಿ, ಅಥವಾ ನಾವು ವಿದ್ಯಾರ್ಥಿ ದೇಶದಲ್ಲಿ ಮಾಡಿದಾಗ್ಲಿ, ಅಥವಾ ಪೂರ್ವದಲ್ಲಿ ಏನೋ ಒಂದು ತಪ್ಪು ಮಾಡೇ ಮಾಡಿರ್ತೀವಿ ಯಾರಾದರೂ, ಆದ್ರೆ ಈ ಹೋಮ ಮಾಡ್ದಾದ್ಮೇಲೆ ನಮಗೆ ನಮ್ಮ ಅಂದ್ರೆ ತಪ್ಪುಗಳನ್ನೆಲ್ಲಾನು ರಾಯರು ಕ್ಷಮೆ ಮಾಡ್ತಾರೆ.
ಸರ್, ಅಂದ್ರೆ ಕ- ಸಂಕಲ್ಪ ಮಾಡ್ಕೊಂಡಿದ್ರಲ್ಲ, ನೀವು ಅನ್ಕೊಂಡಿದ್ದು ಎಷ್ಟು ವಾರದಲ್ಲಿ ಕಂಪ್ಲೀಟ್ ಆಯ್ತು?
ತಂದೆದು ಇಪ್ಪತ್ತೊಂದು ವಾರ ಆದ್ಮೇಲೆ ಅದೇ ಹೇಳಿದ್ನಲ್ಲ, ಗುರುವಾರ ಮಾ ಮುಗಿಸಿದ್ರು, ಶುಕ್ರವಾರ ನಮ್ದಾಯ್ತು, ಪ್ರತಿಫಲ ಸಿಕ್ತು. ನಾವು ಮಾಡಿರೋ ಪೂಜೆಗೆ ಪ್ರತಿಫಲ ಸಿಕ್ಕಿದೆ. ಸೊ ತಮ್ಮ ಬಂದ್ಬಿಟ್ಟು ಮೂರೇ ವಾರ ಮಾಡಿದಾನೆ. ಆದ್ರೆ ಅವನಿಗೆ ಅವನು ಒಂದು ಅಂದ್ರೆ ಅವನು ಕನ್ಫ್ಯೂಷನ್ ಅಲ್ಲಿದ್ದ, ಅಂದ್ರೆ ಯಾವ ಕೆರಿಯರ್ ಆಪ್ಟ್ ಆಪ್ಟ್ ಮಾಡಲಿ ನಾನು ಅಂತ ಹೇಳ್ಬಿಟ್ಟು. ಸೊ ಅವನಿಗೆ ಮೂರು ವಾರದಲ್ಲೇ ಸಿಕ್ಬಿಡ್ತು ಕ್ಲಾರಿಟಿ, ನಾನು ಇಲ್ಲ ಇದೇ ಮಾಡಬೇಕು ಅಂತ. ಸೊ ಅದರಿಂದ ಬೆನ್ ಹತ್ತದ ಅವನು. ಸೊ ಅವನಿಗೆ ವೀಸಾನು ಎಲ್ಲಾನು ಸಿಕ್ತು. ಜ- ಜೂ ಫೆಬ್ರವರಿ ಹದಿನೆಂಟಕ್ಕೆ ಅವನು ಅವನು ಎಂ ಎಸ್ ಹೈಯರ್ ಸ್ಟಡೀಸ್ಗೆ ಹೋಗ್ತಿದ್ದಾನೆ.
ಅಂದ್ರೆ ರಾಯರ ದೇವಸ್ಥಾನಕ್ಕೆ ಭಕ್ತಿಯಿಂದ ಬರಬೇಕು, ನಂಬಿ ಬರಬೇಕು.
ಸರ್, ರಾಯರ್ ಅಂತಲ್ಲ, ಯಾರೇ ಇರಲಿ, ಗುರು ರಾಘವೇಂದ್ರ ಸ್ವಾಮಿಗಳಾಗ್ಲಿ, ಗುರುಸ್ಥಾನದಲ್ಲಿ ಯಾರೇ ಇರಲಿ, ಎಲ್ಲರೂ ಭಕ್ತಿಯಿಂದ ಮಾಡಿದ್ರೆ ಅದು ಹಾಗೆ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಅದು ನಮ್ಗೆ ಒಳ್ಳೇದಾಗುತ್ತೆ ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳು ಮಾಡ್ತಾರೆ, ಹಲವಾರು ಗುರುಗಳಿದ್ದಾರೆ ಈ ನಮ್ಮ ಕರ್ನಾಟಕದಲ್ಲಿ, ಎಲ್ಲಾ ಗುರುಗಳು ಮಾಡ್ತಾರೆ. ಅದೇ ತರ ರಾಘವೇಂದ್ರದ್ದು ದೇ ನಾವೊಬ್ಬರೇ ಭಕ್ತರಲ್ಲ, ಕೋಟ್ಯಾಂತರ ಭಕ್ತರಿದ್ದಾರೆ. ಮಂತ್ರಾಲಯದಾಗ್ಲಿ ಇಲ್ಲಾಗ್ಲಿ, ಏ, ರಾಯರಿಂದ ನಾವು ಭಕ್ತಿಯಿಂದ ಮಾಡಿದ್ರೆ ರಾಯರ್ ನಮ್ಗೆ ನಮ್ಗೆ ಒಳ್ಳೇದಾಗುತ್ತೆ ಅಂದ್ರೆ ಪ್ರತಿಫಲ ಕೊಟ್ಟೆ ಕೊಡ್ತಾರೆ, ಅದ್ರಲ್ಲಿ ಡೌಟೇ ಇಲ್ಲ.